ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ದ್ವಿತೀಯೋಧ್ಯಾಯಃ.
SDM ಆಂಗ್ಲ ಮಾಧ್ಯಮ ಶಾಲೆಯ Adwiti Rao Ujire ವಿದ್ಯಾರ್ಥಿನಿ ಭಗವದ್ಗೀತೆಯ 18 ಅಧ್ಯಾಯಗಳನ್ನು ಹಾಗೂ 700 ಶ್ಲೋಕಗಳನ್ನು ಕಂಠಪಾಠ ಮಾಡಿದ್ದಾರೆ. ಬಹುಶಃ ಇದರಿಂದ ನಾವು ತಿಳ್ಕೊಳ್ಬೇಕಾದ್ದು, ಮಕ್ಕಳಿಗೆ ಸಣ್ಣದಲ್ಲಿ ಇರುವಾಗ ಶಿಕ್ಷಣದ ಜೊತೆ ಸಂಸ್ಕಾರ. ಯಾಕಂದರೆ ನಾವು ಬರೀ ಶಿಕ್ಷಣ ಶಿಕ್ಷಣ ಅಂತ ಹೋಗ್ತೇವೆ, ಶಿಕ್ಷಣದ ಜೊತೆಗೆ ಸಂಸ್ಕಾರ ಕಲಿಸುವ ಕೆಲಸವನ್ನು ಮಾಡಬೇಕಾಗ್ತದೆ. ಯಾಕಂದರೆ ನಮ್ಮ ಧಾರ್ಮಿಕತೆಯನ್ನು ಉಳಿಸಬೇಕಿದ್ರೆ ನಾವು ಮಕ್ಕಳಿಗೆ ಸಂಸ್ಕಾರ ಕಲಿಸಬೇಕು. ಈಗ ಒಂದು 12 ವರ್ಷದ ಹುಡುಗಿ 18 ಅಧ್ಯಾಯಗಳು ಮತ್ತು 700 ಶ್ಲೋಕಗಳನ್ನು ಕಂಠಪಾಠ ಮಾಡಿದ್ದಾಳೆ ಅಂತ ಹೇಳಿದ್ರೆ ಅವಳ ನಿಷ್ಠೆ ಉಂಟು ಮತ್ತು ಧಾರ್ಮಿಕತೆ ಬಗ್ಗೆ ಒಂದು ಅವಳಿಗೆ ಒಂದು ಆಸಕ್ತಿ ಇರುವಂಥದ್ದು. ಅದು ನಾವೆಲ್ಲ ಗಮನಿಸಬೇಕಾದ ಅಂಶ. ಮತ್ತು ಇದರಿಂದಾಗಿ ಉಳಿದ ವಿದ್ಯಾರ್ಥಿಗಳು ಕೂಡ ಶಾಲೆಯ ಶಿಕ್ಷಣ ಹೇಗುಂಟು ಅದರ ಜೊತೆ ಸಂಸ್ಕಾರವನ್ನು ಕಲಿಬೇಕು. ಮನೆಯಲ್ಲಿ ಬಂದು ನಾವು ತಂದೆ ತಾಯಿಯನ್ನು ಗೌರವಿಸುವುದು, ಅದರೊಟ್ಟಿಗೆ ನಮ್ಮ ಧಾರ್ಮಿಕತೆ, ಇದನ್ನೆಲ್ಲ ಕಲಿತಾಗ ಮಾತ್ರ ನಮ್ಮ ಶಿಕ್ಷಣದಲ್ಲಿ ನಮಗೆ ಅದರ ಫಲ ಸಿಕ್ಕಲಿಕ್ಕೆ ಸಾಧ್ಯ ಉಂಟು. ಬಹುಶಃ ಇದೆಲ್ಲ ಈ ವಿದ್ಯಾರ್ಥಿನಿ ಎಲ್ಲರಿಗೂ ಒಂದು ಮಾದರಿ ವಿದ್ಯಾರ್ಥಿನಿ. ಅವಳಿಗೆ ನಮ್ಮ ಬದುಕೋಟನ ತಂಡದ ಪರವಾಗಿ ಮತ್ತು ಎಲ್ಲ ಸದಸ್ಯರ ಪರವಾಗಿ ಅವಳಿಗೆ ನಾವು ಶುಭಾಶಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
Adwiti Rao ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎನ್ನುವ ಹಾಗೆ ಪ್ರತಿಭಾನ್ವಿತ ಹುಡುಗಿಯವಳು. ಇವಳು ಭಗವದ್ಗೀತೆಯ 18 ಅಧ್ಯಾಯ 700 ಶ್ಲೋಕವನ್ನು ಕಂಠಪಾಠ ಮಾಡಿ ಅದನ್ನು U+ ಚಾನಲಲ್ಲಿ ಪ್ರಸ್ತುತ ಮಾಡಲಿಕ್ಕೆ ಹೊರಟಿದ್ದಾಳೆ. ಅವಳಿಗೆ ಅವಳ ಪ್ರತಿಭೆ ಸಾಧಾರಣದ್ದಲ್ಲ. ಭಗವದ್ಗೀತೆ ಅಂತ ಹೇಳಿದರೆ ಇಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ಬಹಳ ಮಹತ್ವ ಪಡೆದಂತಹ ಒಂದು ಗ್ರಂಥ. ಎಲ್ಲಿ ತನಕ ಅಂತ ಹೇಳಿದರೆ ಕೋರ್ಟಿನಲ್ಲಿ ಸತ್ಯವನ್ನು ಹೇಳಬೇಕಾದ್ರೆ ಅದನ್ನು ಮುಟ್ಟಿ ಸತ್ಯವನ್ನೇ ಹೇಳುತ್ತೇನೆ ಅಂತ ಹೇಳುವಂತಹ ಪವಿತ್ರವಾದಂತಹ ಗ್ರಂಥವನ್ನು ಮತ್ತು ಅದರ ಬಗ್ಗೆ ಮಾಹಿತಿಯನ್ನು ನಾವು ಸಹ ಎಲ್ಲರೂ ತಿಳ್ಕೊಳ್ಬೇಕು ಅಂತೇಳಿ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು U+ ಚಾನಲ್ನವರು Adwiti Rao ಮುಖಾಂತರ ವಾರ ವಾರ ಪ್ರಸ್ತುತ ಪಡಿಸಿದ್ದಾರೆ. ಅವಳಿಗೆ ಇನ್ನೂ ಉತ್ತರೋತ್ತರ ಒಂದು ಪ್ರತಿಭೆ ಬೆಳೆಯುವ ರೀತಿಯಲ್ಲಿ ಆಗಲಿ ಈ ಕಾರ್ಯಕ್ರಮ ಅಂತೇಳಿ ಆಶಿಸ್ತೇನೆ. ಇವಳ ಸಾಧನೆಗೆ ಪ್ರಮುಖವಾಗಿ ತಂದೆ ತಾಯಿ ಅಶ್ವತ್ಥರಾವ್ ಹಾಗೂ ಅಖಿಲ ಇವರ ಪ್ರೋತ್ಸಾಹ ತುಂಬ ಇದೆ ಇದಕ್ಕೆ. ಹಾಗೂ ಆ ಊರಿನಲ್ಲಿ ನಡೆಯುವಂತಹ ಒಂದು ಭಗವದ್ಗೀತಾ ಕಂಠಪಾಠ ಹಾಗೂ ನಾವೂರ ದೇವಸ್ಥಾನದಲ್ಲಿ ನಡೆಯುವಂತಹ ತರಗತಿಗಳು, ಇವಳಿಗೆ ಆ ಊರಿನ ವಾತಾವರಣ ಹಾಗೂ ಮನೆಯ ವಾತಾವರಣ ಬಹಳ ಪ್ರಾಮುಖ್ಯ ಅಂತೇಳಿ ತಿಳಿದಿದ್ದೇನೆ. ಹಾಗೆ ನಮ್ಮ ವಲಯದಲ್ಲಿ ಈಗ Ujire ವಲಯ, ಸ್ಥಾನಿಕ ಬ್ರಾಹ್ಮಣ ಸಭಾ Ujire ವಲಯ, ಇದರಲ್ಲಿ ಪ್ರತಿ ತಿಂಗಳು ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಸಹ ಅವಳ ಆಕ್ಟಿವಿಟೀಸ್ ಬಹಳ ಇದೆ. ಈ ಎಲ್ಲ ವಾತಾವರಣದಿಂದಾಗಿ ನಮಗೂ ಹೆಮ್ಮೆ ಅವಳ ಈ ಸಾಧನೆ. ಇದಕ್ಕೆ ಪ್ರಮುಖವಾಗಿ ಡಾಕ್ಟರ್ ಪ್ರದೀಪ್ ನಾವರ ಪ್ರಥಮ ಗುರು ಹಾಗೂ ಅಲ್ಲಿಯ ಮಕ್ಕಳಿಗೆ ತರಗತಿಯನ್ನು ಪ್ರಾರಂಭಿಸಿ ಇದು ಇಡೀ ಒಂದು ಮಕ್ಕಳಲ್ಲಿ ಸಹ ಒಂದು ನಮ್ಮ ಹಿಂದುತ್ವವನ್ನು, ಸನಾತನ ಧರ್ಮವನ್ನು ಎಲ್ಲರಿಗೂ ತಿಳಿಸುವಂತಹ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಅವರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಎಲ್ಲರಿಗೂ ಪ್ರಣಾಮಗಳು. ಒಂದು ಹೊಸ ಚಿಂತನೆಗೆ you plus ಚಾನೆಲ್ನ ಮೂಲಕ ಒಂದು ಇವತ್ತು ಚಾಲನೆ ಸಿಗ್ತಾ ಇದೆ. ಕುಮಾರಿ Adwiti Rao 6ನೇ ತರಗತಿಯ ವಿದ್ಯಾರ್ಥಿನಿ, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಾಲೆಯ ವಿದ್ಯಾರ್ಥಿನಿಯಾಗಿರುವ Adwiti Rao ಸುರ್ಯದ ಸಮೀಪದ ಕನ್ಯಾಡಿ ಪಡ್ಪವಿನ ಅಶ್ವಥ್ ಮತ್ತು ಅಖಿಲ ದಂಪತಿಯವರ ಪುತ್ರಿ. ಭಗವದ್ಗೀತೆಯ 18 ಅಧ್ಯಾಯಗಳ 700 ಶ್ಲೋಕಗಳನ್ನು ಕಂಠಸ್ಥ ಮಾಡಿಕೊಂಡು ಅದನ್ನು you plus ಚಾನೆಲ್ನ ಮೂಲಕ ವಾರಕ್ಕೆ ಒಂದಾವರ್ತಿಯ ಹಾಗೆ ಪ್ರಸ್ತುತಪಡಿಸುವಂತಹ ಒಂದು ವಿನೂತನ ಕಾರ್ಯಕ್ರಮ. ತುಂಬಾ ವಿಶೇಷ ಕಾರ್ಯಕ್ರಮ. ಯಾಕೆಂತ ಕೇಳಿದ್ರೆ, ಎಳೆಯ ವಯಸ್ಸಿನಲ್ಲೇ ಭಗವದ್ಗೀತೆ ಅಷ್ಟು ಶ್ಲೋಕಗಳನ್ನು ಕಂಠಪಾಠ ಮಾಡಿಕೊಂಡಿರುವಂಥದ್ದೇ ಒಂದು ವಿಶೇಷ ಸಾಧನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಭಗವದ್ಗೀತೆ ಪ್ರತಿಯೊಬ್ಬರು ಕಂಠಸ್ಥ ಮಾಡಬೇಕಾದ, ಅದರಲ್ಲೂ ವಿಶೇಷವಾಗಿ ಎಳೆಯ ವಯಸ್ಸಿನ ಮಕ್ಕಳು ಕಂಠಸ್ಥ ಮಾಡಲೇಬೇಕಾದಂತಹ ಗೀತೆ ಅದು. ಪ್ರತಿಯೊಂದು ರಾಷ್ಟ್ರಕ್ಕೂ ಒಂದು ರಾಷ್ಟ್ರಗೀತೆ ಅಂತ ಇದೆ. ಇಡೀ ವಿಶ್ವಕ್ಕೆ ಅನ್ವಯವಾಗುವಂತಹ ಗೀತೆ ಯಾವುದಾದ್ರೂ ಇದ್ರೆ ಅದನ್ನು ಭಗವದ್ಗೀತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಭಗವದ್ಗೀತೆ 18 ಅಧ್ಯಾಯಗಳ 700 ಶ್ಲೋಕಗಳನ್ನು ಕಂಠಸ್ಥ ಮಾಡಿದ್ರೆ ಜೀವನದಲ್ಲಿ ಒಂದಲ್ಲ ಒಂದು ಸಂದರ್ಭದಲ್ಲಿ ಅದು ನಮಗೆ ವಿಶೇಷವಾದಂತಹ ಜೀವನೋತ್ಸಾಹವನ್ನು ಕೊಡ್ತದೆ, ಜೀವನಕ್ಕೆ ಬೇಕಾದಂತಹ ಶಕ್ತಿ ತುಂಬುವಂತಹ ಕೆಲಸ ಮಾಡ್ತದೆ. ಯಾವುದೇ ಸಂದರ್ಭದಲ್ಲೂ ಜೀವನದ ಉತ್ಸಾಹ ಕಡಿಮೆ ಆದಾಗ ಕೃಷ್ಣನ ಮಾತು ನೆನಪಿಸಿದ್ರೆ ಸಾಕು. ಕೃಷ್ಣ ಹೇಳ್ತಾನೆ, ಒಂದೇ ವಾಕ್ಯ ಸಾಕು, ಉದ್ಧರೇದ ಆತ್ಮನಾತ್ಮಾನಂ ನಾತ್ಮಾನಂ ಅವಸಾಧಯೇತ್, ನಿನ್ನ ಉದ್ಧಾರ ನಿನ್ನ ಕೈಯಲ್ಲಿದೆಪ್ಪ, ಎದ್ದೇಳು ಅಂತ ಹೇಳಿ. ಇಡೀ ಗೀತೆ ನಮಗೆ ಅನೇಕ ಸಂದರ್ಭಗಳಲ್ಲಿ ಜೀವನವನ್ನು ಹೇಗೆ ನಡೆಸಬೇಕು, ಜೀವನ ಯಾವ ರೀತಿ ನಾವು ರೂಪಿಸಿಕೊಳ್ಬೇಕು ಅನ್ನುವಂತಹ ಸಂದೇಶವನ್ನು ಕೊಡ್ತದೆ. ಅದಕ್ಕೋಸ್ಕರವೇ ಭಗವದ್ಗೀತೆಯನ್ನು ಜೀವನ ಧರ್ಮಶಾಸ್ತ್ರ ಅಂತ ಹೇಳಿರುವಂತಹದ್ದು. ಅದು ಕೇವಲ ಒಂದು ಧರ್ಮಕ್ಕೆ, ಒಂದು ಜಾತಿ, ಒಂದು ಮತ, ಒಂದು ದೇಶಕ್ಕೆ ಸಂಬಂಧಪಟ್ಟಂತಹ ಗ್ರಂಥ ಅಲ್ಲ. ಅದು ಇಡೀ ವಿಶ್ವಕ್ಕೆ ಎಲ್ಲಾ ಜಾತಿ ಮತ ಪಂಥಗಳಿಗೂ ಅಧ್ಯಯನ ಮಾಡಲಿಕ್ಕೆ ಯೋಗ್ಯವಾಗಿರುವಂತಹ ಗ್ರಂಥ. Adwiti Rao ಇವತ್ತು ವಿಶೇಷವಾದ ಸಾಧನೆಯ ಮೂಲಕ ಅನೇಕ ಮಕ್ಕಳಿಗೆ ಪ್ರೇರೇಪಣೆ ಕೊಡುವಂತಹ ಶಕ್ತಿಯಾಗಿದ್ದಾಳೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಕೆಯ ಸಾಧನೆಯನ್ನು ನೋಡಿಕೊಂಡು ಈಕೆ ಶ್ಲೋಕವನ್ನು ಹೇಳುವ ಶೈಲಿ ಅದನ್ನು ಅನೇಕರು ಅನುಕರಣೆ ಮಾಡಲಿಕ್ಕೆ ಯೋಗ್ಯವಾಗಿರುವಂತಹ ರೀತಿಯಲ್ಲಿದೆ. ತುಂಬಾ ಹೆಮ್ಮೆ, ವೈಯಕ್ತಿಕವಾಗಿ ನಮಗೆ ಹೆಮ್ಮೆ ಯಾಕೆ ಅಂತ ಕೇಳಿದ್ರೆ, ನಾವೂರು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಸೇವಾ ಟ್ರಸ್ಟ್ನ ಆಶ್ರಯದಲ್ಲಿ ನಡೆಯುವ ಗೀತಾ ತರಗತಿಯ ಆರಂಭದ ವಿದ್ಯಾರ್ಥಿನಿ Adwiti Rao. ಕೃಷ್ಣನ ಸನ್ನಿಧಾನದಲ್ಲಿ ಗೀತೆಯ ಅಧ್ಯಯನವನ್ನು ಆರಂಭ ಮಾಡಿರುವ ಈಕೆ ಇವತ್ತು ಎಲ್ಲ ಮೆಟ್ಟಲುಗಳನ್ನು ಏರಿ 18 ಅಧ್ಯಾಯಗಳನ್ನು ಪರಿಪೂರ್ಣಗೊಳಿಸಿ ಅಂತರ್ಜಾಲದ ಮೂಲಕ ವಿಶೇಷವಾಗಿ ಅವರ ತಂದೆ ತಾಯಂದಿರ ಪ್ರೇರೇಪಣೆ, ತಂದೆ ತಾಯಂದಿರು ಏನು ಮಾಡಬೇಕು ಅನ್ನುವಂಥದ್ದಕ್ಕೆ ವಿಶೇಷವಾಗಿ ಅಶ್ವಥ್ ಮತ್ತು ಅಖಿಲ ದಂಪತಿಯವರು ಮಾದರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಗುವಿನ ಒಟ್ಟಿಗೆ ಕುಳಿತು ಆಕೆಗೆ ಅಂತರ್ಜಾಲದ ಮೂಲಕ ಗೀತಾ ಜ್ಞಾನ ಯಜ್ಞ ಅನ್ನುವಂತಹ ಪ್ರಕ್ರಿಯೆ ನಾವೆಲ್ಲ ತಿಳಿದುಕೊಂಡಿರುವ ಹಾಗೆ ನಿರಂತರವಾಗಿ ನಡೀತಾ ಇರ್ತದೆ. ಆ ಒಂದು ತರಗತಿಯ ವಿದ್ಯಾರ್ಥಿನಿಯಾಗಿದ್ದುಕೊಂಡು ಅಷ್ಟು ಅಧ್ಯಾಯಗಳನ್ನು ಕಲಿಯೋದಕ್ಕೆ ಅವರು ಪ್ರೇರಕ ಶಕ್ತಿಯಾಗಿದ್ದಾರೆ. ತಂದೆ ತಾಯಂದಿರು ಮಾಡಬೇಕಾದ ಈ ಕೆಲಸವನ್ನು ಆ ಮೂಲಕ ಮಕ್ಕಳಿಗೆ ಬಹಳ ದೊಡ್ಡ ಸಂಪತ್ತನ್ನು ಧಾರೆ ಎರೆದುಕೊಡ್ಲಿಕ್ಕೆ ಸಾಧ್ಯವಾಗ್ತದೆ. ಮಕ್ಕಳಿಗೆ ನಾವು ಏನು ಮಾಡಿಕೊಡಬೇಕು ಅಂತ ಕೇಳಿದರೆ, ಮಕ್ಕಳಿಗೆ ಕೊಡುವಂಥ ದೊಡ್ಡ ಆಸ್ತಿ ಅಂದರೆ ಇದು ಜ್ಞಾನದ ಆಸ್ತಿ, ವಿದ್ಯೆಯ ಆಸ್ತಿ. ಇದನ್ನು ಈ ದಂಪತಿಯವರು ಮಾಡಿದ್ದಾರೆ. ಎಲ್ಲರಿಗೂ ಅದು ಮಾದರಿಯಾಗಲಿ. U+ channel ಮೂಲಕ ಬಿತ್ತರಗೊಳ್ಳುವಂತಹ ಈ ಕಾರ್ಯಕ್ರಮ ನಿರಂತರವಾಗಿ ಬಿತ್ತರಗೊಳ್ಳಲಿ. ಈ ತಾಲೂಕಿನ, ರಾಜ್ಯದ, ದೇಶದ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದು ಪ್ರೇರಕ ಶಕ್ತಿಯಾಗಲಿ ಅನ್ನುವಂತಹ ಶುಭ ಹಾರೈಕೆಯ ಜೊತೆಗೆ ಆಕೆಯ ಉಜ್ವಲ ಭವಿಷ್ಯತ್ತಿಗೆ ವೈಯಕ್ತಿಕವಾಗಿ ಶುಭವನ್ನು ಹಾರೈಸ್ತಾ ಇನ್ನಷ್ಟು ಸಾಧನೆ ಮಾಡುವಂತಹ ಶಕ್ತಿ ಆ ಕೃಷ್ಣ Adwiti Rao ಮತ್ತು ಆಕೆಯ ಮನೆಯವರಿಗೆ ಕೊಡಲಿ ಅನ್ನುವಂತಹ ಸಂದೇಶವನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ.
ಓಂ ಶ್ರೀ ಜನಾರ್ದನಾಯ ನಮಃ. ಎಲ್ರಿಗೂ ನಮಸ್ಕಾರಗಳು. ನಮ್ಮ Ujire ಯ ಒಂದು ಅದ್ಭುತ ಬಾಲ ಪ್ರತಿಭೆ ಕುಮಾರಿ Adwiti Rao ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಾಲೆಯಲ್ಲಿ 6ನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಸುರ್ಯದ ಶ್ರೀ ಅಶ್ವತ್ಥರಾವ್ ದಂಪತಿಗಳ ಸುಪುತ್ರಿ. ಕೇವಲ Ujire ಗೆ ಮಾತ್ರ ಅಲ್ಲ, ನಮ್ಮ ಇಡೀ ನಾಡಿಗೆ ಹೆಮ್ಮೆ ಪಡುವಂತಹ ಒಂದು ಅದ್ಭುತ ಪ್ರತಿಭೆ. ಇಡೀ ಭಗವದ್ಗೀತೆಯ ಶ್ಲೋಕಗಳನ್ನ ಕಂಠಪಾಠ ಮಾಡಿಕೊಂಡು ಅನೇಕ ವೇದಿಕೆಗಳಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ಈ ಬಾಲ ಪ್ರತಿಭೆ ಇವತ್ತು ನಮಗೆಲ್ಲರಿಗೂ, ವಿಶೇಷವಾಗಿ Ujire ಯವರಿಗೆ ಒಂದು ಹೆಮ್ಮೆಯನ್ನ ತರುವಂತಹ ಒಂದು ಕೀರ್ತಿಯನ್ನ ತಂದಿದ್ದಾರೆ. ಅದಕ್ಕೆ ವಿಶೇಷವಾದ ಅಭಿನಂದನೆಗಳನ್ನ ಹೇಳ್ತಾ, ಅದರ ಜೊತೆಗೆ ಇವತ್ತು ಈ ಏನು ಭಗವದ್ಗೀತೆ ಅನ್ನುವಂಥದ್ದಿದೆ, ಅದನ್ನ ಆ ಕಂಠಪಾಠವನ್ನ U+ ಟಿವಿಯಲ್ಲಿ ಬಹುಶಃ ಈ ಸೋಮವಾರದಿಂದ ಲೈವ್ ಆಗಿ ಬರ್ತಾ ಇದೆ. ಅದಕ್ಕೆ ವಿಶೇಷವಾದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಏನಿದೆ ಅದು ನಮಗೆಲ್ರಿಗೂ ಮಾದರಿ ಕಾರ್ಯಕ್ರಮ ಆಗಲಿ, ವಿಶೇಷವಾದ ಸಂದೇಶವನ್ನ ನೀಡುವಂತಹ ಒಂದು ಕಾರ್ಯಕ್ರಮ ಆಗಲಿ. ಇಡೀ ವಿಶ್ವವೇ ಒಂದು ರೀತಿಯ ಪೂಜಿಸ್ತಾ ಇರುವಂತಹ ಭಗವದ್ಗೀತೆ ಏನಿದೆ ಅದನ್ನ ಖಂಡಿತವಾಗಿಯೂ ಆ ಸಂದೇಶಗಳನ್ನ ನಾವು ಪಾಲಿಸಿದ್ರೆ ಖಂಡಿತವಾಗಿ ಅನೇಕ ಸಮಸ್ಯೆಗಳು, ಇವತ್ತು ವಿಶ್ವವನ್ನ ಬಾಧಿಸ್ತಾ ಇರುವಂತಹ ಸಮಸ್ಯೆಗಳು ಖಂಡಿತವಾಗಿಯೂ ಪರಿಹಾರಗೊಳ್ತದೆ ಅನ್ನುವಂತಹ ಒಂದು ವಿಶೇಷವಾದ ಸಂದೇಶದೊಂದಿಗೆ ಮತ್ತೊಮ್ಮೆ ಕುಮಾರಿ Adwiti Rao ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ದೇವರು ಅವರಿಗೆ ಉತ್ತಮ ಭವಿಷ್ಯ, ಆಯುಷ್ಯ, ಆರೋಗ್ಯ, ಬುದ್ಧಿಯನ್ನ ಕರುಣಿಸ್ಲಿ, ಅವರ ಏನು ಭವಿಷ್ಯತ್ತಿದೆ ಅದು ಬಹಳ ಉಜ್ವಲಾಗಿ ಬೆಳಗಲಿ ಅಂತ ಹೇಳಿ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ಮತ್ತೊಮ್ಮೆ ಅವರ ತಂದೆ ತಾಯಿಗಳಿಗೂ ಈ ಕೀರ್ತಿಯಲ್ಲಿ ದೊಡ್ಡ ಏನು ಪಾತ್ರವನ್ನು ದೊಡ್ಡ ಇದು ಸಲ್ಲಬೇಕು ಅವರಿಗೆ. ಹಾಗಾಗಿ ಅವರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರಲಿ ಅಂತ ಹೇಳಿ ಶ್ರೀ ಜನಾರ್ದನ ದೇವರಲ್ಲಿ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ಎಲ್ರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ.
ನಮಸ್ತೆ. Adwiti Rao ನಮ್ಮ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿನಿ. ಇಷ್ಟು ಸಣ್ಣ ಪ್ರಾಯದಲ್ಲಿ 12 ವರ್ಷದ ಹುಡುಗಿ ಒಂದು ಇಂಥ ಅಚೀವ್ಮೆಂಟ್ ಮಾಡಬೇಕಿದ್ರೆ ನಮಗೆ ತುಂಬ ಖುಷಿ ಆಗ್ತದೆ. ಫಸ್ಟ್ ಆಫ್ ಆಲ್ ಅವರ ಪೋಷಕರಿಗೆ ನಾನು thanks ಹೇಳಬೇಕು, ಯಾಕಂದ್ರೆ ಇಂಥ ಒಂದು ಸಾಧನೆಯ ಮಗುವನ್ನು ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡಿದ್ದಾರೆ. ನಮಗೆ ತುಂಬ ಹೆಮ್ಮೆಯ ವಿಷಯ. ಹಾಗೆ ಇಲ್ಲಿ ಅವಳಿಗೆ ಬೇಕಾದ ಪ್ರೋತ್ಸಾಹವನ್ನು ನಾವು ಕೊಡ್ತಾ ಇದ್ದೇವೆ. ಅವಳು ಭಗವದ್ಗೀತೆ ಅಲ್ಲದೆ ಬೇರೆ ಪಾಠ, ಆಟ ಪಾಠದ ಎಲ್ಲದ್ರಲ್ಲೂ ಕೂಡ ಹುಷಾರಿದ್ದಾಳೆ. ಯಾವುದೇ ಕೆಲಸ ಸ್ಪಾಟ್ ಅಲ್ಲಿ ಹೇಳಿ ಒಂದು 5 ನಿಮಿಷದೊಳಗೆ ಅವಳು ರೆಡಿ ಆಗ್ತಾಳೆ. ಉದಾಹರಣೆಗೆ ಒಂದು ಸಣ್ಣ ಕತೆ ಬರಿ ಹೇಳಿದ್ರು ಅವಳು ಅವಳ ಆಲೋಚನೆಯಲ್ಲಿ ಬರೆದು ಅದಕ್ಕೆ ಬೇಕಿದ್ದ ತರ ಕಥೆಯನ್ನು ಎನ್ಲಾರ್ಜ್ ಮಾಡಿಕೊಂಡು ಅದರಲ್ಲೂ ಹೆಚ್ಚು ಮಾಡ್ತಾಳೆ. ಭಗವದ್ಗೀತೆ ಎಂಬುದು ನಮಗೆ ಹೆಚ್ಚಿನವರಿಗೆ ಶ್ಲೋಕಗಳನ್ನು ಹೇಳಲಿಕ್ಕೆ ಕಷ್ಟ ಆಗುವಾಗ ಹಿರಿಯರಿಗೆ ಸಮೇತ ಇಂಥ ಸಣ್ಣ ಪ್ರಾಯದಲ್ಲಿ ಇಂಥ ಅಚೀವ್ಮೆಂಟ್ ಮಾಡಿದಕ್ಕೆ ನಿಜಕ್ಕೂ ಶ್ಲಾಘನೀಯ. ಅವಳ ಭವಿಷ್ಯ ಉಜ್ವಲ ಭವಿಷ್ಯ ಆಗ್ಲಿ, ಅವಳು ಇನ್ನೂ ಕೂಡ ಒಳ್ಳೆ ಒಳ್ಳೆ ಫಲಿತಾಂಶಗಳನ್ನು ಪಡೆದು ಶಾಲೆಗೆ ಪೋಷಕರಿಗೆ ಕೀರ್ತಿ ತರುವಂತಾಗ್ಲಿ ಅಂತೇಳಿ ನನ್ನ ಆಶಯ. ನನ್ನ ಹೆಸರು ವಿದ್ಯಾಲಕ್ಷ್ಮಿ ನಾಯಕ್ ಅಂತೇಳಿ. ನಾನು SDM ಆಂಗ್ಲ ಮಾಧ್ಯಮ ಶಾಲೆ Ujire ಯ ಮುಖ್ಯೋಪಾಧ್ಯಾಯಿನಿ. ನನ್ನ ವಿದ್ಯಾರ್ಥಿನಿಯಾದ Adwiti Rao ಬಗ್ಗೆ ಎರಡು ಮಾತುಗಳನ್ನು ಹೇಳಲಿಕ್ಕೆ ತುಂಬಾ ಖುಷಿ ಪಡ್ತೇನೆ.
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಶ್ಲೋಕದಲ್ಲಿ ನಾವು ಕೃಷ್ಣನನ್ನ ಪ್ರಾರ್ಥಿಸ್ತಾ ಭಗವದ್ಗೀತೆಯ ಮೂಲವಾದಂತಹ ಆ ಕೃಷ್ಣ ಪರಮಾತ್ಮನನ್ನ ಮನಸ್ಸಿನಲ್ಲಿ ಧ್ಯಾನಿಸ್ತಾ, ಭಗವದ್ಗೀತೆ ಅಂದ್ರೆ ಸ್ವತಃ ಭಗವಂತನೇ ನುಡಿದಿರುವಂತಹ ಮಾತಾಗಿದೆ. ಈ ಭಗವದ್ಗೀತೆಯನ್ನ ಪ್ರತಿಯೊಬ್ಬರೂ ಕೂಡ ಅಧ್ಯಯನವನ್ನ ಮಾಡಬೇಕು. ಪ್ರಕೃತ ಭಗವದ್ಗೀತೆಯನ್ನ ನಮ್ಮ ಆಧುನಿಕ ಸಮಾಜದ ಮನಃಶಾಸ್ತ್ರ ಗ್ರಂಥ ಎಂಬುದಾಗಿ ಕರೆದಿದ್ದಾರೆ. ಮಾನವ ಜೀವಿಯ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡುವಂತಹ ಸಾಮರ್ಥ್ಯ ಮತ್ತು ಅದನ್ನು ಯಾವ ರೀತಿಯಾಗಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನುವಂಥದ್ದನ್ನ ಭಗವದ್ಗೀತೆ ನಮಗೆ ತಿಳಿಸಿಕೊಡ್ತದೆ. ಇಂತಹ ಭಗವದ್ಗೀತೆಯನ್ನ ಅಧ್ಯಯನವನ್ನ ಮಾಡಿ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಉತ್ತರೋತ್ತರ ಪ್ರಗತಿಯು ಖಂಡಿತವಾಗಿಯೂ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಶ್ರೀಯುತ ಅಶ್ವಥ್ ಮತ್ತು ಅಖಿಲ ಇವರ ಈ ದಂಪತಿಗಳ ಸುಪುತ್ರಿಯಾದಂತಹ ಕುಮಾರಿ Adwiti Rao ಇವಳು ಸಮಗ್ರ ಭಗವದ್ಗೀತೆಯನ್ನ ತನ್ನ ಮೂರನೇ ಕ್ಲಾಸಿನಿಂದ ತರಗತಿಯಿಂದ ಅಧ್ಯಯನವನ್ನ ನಡೆಸ್ತಾ ಅಲ್ಲಿ ಬರುವಂತಹ 700 ಶ್ಲೋಕಗಳನ್ನು ಕೂಡ ಕಂಠಪಾಠ ಮಾಡಿರ್ತಾಳೆ. ಅವಳಿಗೆ ಉತ್ತರೋತ್ತರ ಅಭಿವೃದ್ಧಿಯಾಗಬೇಕು ಮತ್ತು ಈ ಭಗವದ್ಗೀತೆಯನ್ನ ಪ್ರತಿಯೊಬ್ಬರೂ ಕೂಡ ಅಧ್ಯಯನವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಭಗವದ್ಗೀತಾಧ್ಯಾಯದ ದೇವತೆಯಾದಂತಹ ಕೃಷ್ಣ ಪರಮಾತ್ಮನು ಮತ್ತು ನಾವು ನಂಬಿಕೊಂಡು ಬಂದಿರುವಂತಹ ಸಕಲ ದೇವತೆಗಳು ಕೂಡ ಅವಳಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕರುಣಿಸಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಧನ್ಯವಾದ. ನನ್ನ ಹೆಸರು ಹರೀಶ್ ಕುಮಾರ್ ಎಂ, Ujire ಯ SDM ಆಂಗ್ಲ ಮಾಧ್ಯಮ ಶಾಲೆ ಸ್ಟೇಟ್ ಸಿಲೆಬಸ್ ಇಲ್ಲಿ ಸಂಸ್ಕೃತ ಅಧ್ಯಾಪಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಪ್ರಕೃತ ಊರು ಉಪ್ಪಿನಂಗಡಿ. ಕುಮಾರಿ Adwiti Rao 6ನೇ ತರಗತಿಯ ವಿದ್ಯಾರ್ಥಿನಿ. ಇವಳ ಭಗವದ್ಗೀತೆ ಕಂಠಪಾಠ ಲೈವ್ ಪ್ರೋಗ್ರಾಂ ನಮ್ಮದೇ Ujire ಯ you plus ಚಾನೆಲ್ನಲ್ಲಿ ಸೋಮವಾರದಿಂದ ಪ್ರತಿ ಸೋಮವಾರ ಬೆಳಿಗ್ಗೆ 7ರಿಂದ 7:30ರವರೆಗೆ ಪ್ರಸಾರವಾಗಲಿದೆ. ದಯವಿಟ್ಟು ಎಲ್ಲ ಭಗವದ್ಗೀತಾ ಅಭಿಮಾನಿಗಳು ಅದನ್ನು ನೋಡಿ ಅವಳನ್ನು ಹರಸಬೇಕಾಗಿ ಕೇಳಿಕೊಳ್ತೇನೆ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಆತ್ಮೀಯ ಬಂಧುಗಳೇ, ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅತ್ಯಂತ ಪೂಜನೀಯವಾದಂತಹ ಮತ್ತು ಇಂದಿಗೂ ಕೂಡ ಅಂದಿಗೂ ಕೂಡ ಮುಂದಿಗೂ ಕೂಡ ಸಾರ್ವತ್ರಿಕವಾಗಿ ಹೇಗೆ ಮನುಷ್ಯನಾದವ ಬದುಕಬೇಕು ಹೇಳುವುದನ್ನ ತಿಳಿಸಿಕೊಡುವಂತಹ ಒಂದು ಅತ್ಯಂತ ಅದ್ಭುತವಾದಂತಹ ಒಂದು ಕಾವ್ಯ ಅಂತ ಇದ್ರೆ ಅದು ಭಗವದ್ಗೀತೆ. ಭಗವದ್ಗೀತೆ ಹೇಳುವಂತಹ ಶಬ್ದದ ಅರ್ಥವೇ ಭಗವಂತನಿಂದಲೇ ಹೇಳಲ್ಪಟ್ಟದ್ದು ಅಂತ. ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಜೀವನದ ಸಾರಸ್ವವನ್ನ, ಬದುಕಿನ ರೀತಿಯನ್ನ ಯುದ್ಧದ ನಡುವೆ ಹೇಳಿದ ಸಾರವೇ ಭಗವದ್ಗೀತೆ. ಈ ಭಗವದ್ಗೀತೆಯನ್ನ ಯಾವ ದೇಶದಲ್ಲೂ ಹೋದರೂ ಇವತ್ತಿನ ದಿನಗಳಲ್ಲಿ ಈ ಭಗವದ್ಗೀತೆಯ ಸಾರವನ್ನ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡ್ತಲೇ ಇದ್ದಾರೆ. ಈ ಭಗವದ್ಗೀತೆಯಲ್ಲಿ ಏನಿಲ್ಲ ಅಂತ ನೀವು ಕೇಳಿದ್ರೆ ಎಲ್ಲವೂ ಇದೆ. ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಸಾಯುವವರೆಗೆ ಮಾಡಬೇಕಾದಂತಹ ಕರ್ತವ್ಯಗಳು, ಯಾಕಾಗಿ ಆ ಕರ್ತವ್ಯಗಳನ್ನ ಪಾಲಿಸಬೇಕು, ಯಾವ ರೀತಿ ಭಾವನೆಗಳಿಗೆ ಸ್ಪಂದಿಸಬೇಕು, ಜೀವನದ ಮೌಲ್ಯಗಳೇನು ಹೇಳುವ ಎಲ್ಲ ತತ್ವಗಳನ್ನು ಕೂಡ ಒಬ್ಬ ಗೃಹಸ್ಥನಿಂದ ಹಿಡಿದು ಮಗು, ವೃದ್ಧನವರೆಗೆ ಸಮಸ್ತ ಜೀವಿಗಳಿಗೆ ಅನುಗುಣವಾಗಿ ಈ ಕಾವ್ಯದಲ್ಲಿ ಹೇಳಲ್ಪಟ್ಟಿದೆ. ಇವತ್ತು ವಿಶ್ವದಾದ್ಯಂತ ಈ ಭಗವದ್ಗೀತೆಯನ್ನ ಸನಾತನ ಧರ್ಮೀಯರು ಅಲ್ಲದೆ ಅನ್ಯ ಧರ್ಮೀಯರು ಕೂಡ ಕೊಂಡಾಡಿದ್ದಾರೆ. ಇದರ ಮಹತ್ವವನ್ನ ಅರಿತು ಅದರ ಜೊತೆ ಬದುಕುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಸಾರ್ವಕಾಲಿಕ ಸತ್ಯ. ಇದನ್ನ ಇವತ್ತು ನಾವೆಲ್ಲ ಧರ್ಮೀಯರು ಒಪ್ಪಬೇಕಾದಂತಹ ಅತ್ಯಂತ ದೊಡ್ಡ ಮಹತ್ವದ ವಿಷಯ. ಆತ್ಮೀಯರೇ, ಈ ಭಗವದ್ಗೀತೆಯ ಸಾರವನ್ನ ಇವತ್ತು ಸನಾತನ ಧರ್ಮಿಗಳಾದಂತಹ ನಾವು ನಮ್ಮದು ಅಂತ ನಾವು ಹೇಳಿದ್ರೂ ಕೂಡ ಅತ್ಯಂತ ಖೇದಕರವಾದ ವಿಷಯ ಏನು ಅಂತ ಹೇಳಿದ್ರೆ, ನಾವು ಸನಾತನ ಧರ್ಮಿಗಳು ಈ ಭಗವದ್ಗೀತೆಯನ್ನ ಅರ್ಥೈಸಿಕೊಂಡದ್ದು ಕಮ್ಮಿ. ಬದಲಾಗಿ ಅನ್ಯ ಧರ್ಮೀಯರು ಈ ಭಗವದ್ಗೀತೆಯ ಅರ್ಥವನ್ನ ತಿಳಿದು ಅದರ ಸಾರವನ್ನ ಅರಿತು ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಇದ್ದಾರೆ. ಆದ್ದರಿಂದಲೇ ಭಗವದ್ಗೀತೆಯ ಮಹತ್ವ ಇವತ್ತು ನಮ್ಮ ದೇಶದ ಗಡಿಗಳನ್ನ ದಾಟಿ ಪ್ರಪಂಚದ ಮೂಲೆ ಮೂಲೆಗಳಿಗೂ ತಲುಪಿದೆ. ಇದು ನಮ್ಮ ಸನಾತನ ಧರ್ಮಿಗಳಿಗೆ ಅತ್ಯಂತ ದೊಡ್ಡ ಹೆಮ್ಮೆಯ ಸಂಗತಿ. ಆತ್ಮೀಯರೇ, ಈ ಭಗವದ್ಗೀತೆಯನ್ನ ಉಳಿಸಬೇಕು, ಈ ಭಗವದ್ಗೀತೆಯ ಸತ್ವವನ್ನ, ತತ್ವಗಳನ್ನ ನಮ್ಮ ಸನಾತನ ಧರ್ಮಿಗಳಿಗೆ ತಿಳಿಸಬೇಕು ಹೇಳುವಂತಹ ವಿಷಯವನ್ನ ಅದೆಷ್ಟೋ ಶತಮಾನಗಳಿಂದ ದಾರ್ಶನಿಕರು, ಋಷಿಗಳು, ಗುರುಗಳು, ಸನ್ಯಾಸಿಗಳು, ಧರ್ಮಾತೀತವಾಗಿ ಚಿಂತಕರು ಮಾಡುತ್ತಲೇ ಬರ್ತಾ ಇದ್ದಾರೆ. ಯಾರ ಹೆಸರನ್ನ ಉದ್ಧರಿಸಬೇಕು, ಉದ್ಧರಿಸಲೇ ಇರಬಾರದು, ನನಗೆ ಈ ಸಂದರ್ಭದಲ್ಲಿ ಅದು ಕಂಡು ಬರುವುದಿಲ್ಲ. ಆದರೆ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಈ ಭಗವದ್ಗೀತೆಯ ಒಂದು ಸತ್ವವನ್ನ, ಸಾರವನ್ನ ತಿಳಿಸಬೇಕು ಹೇಳುವಂತಹ ಒಂದು ಅತ್ಯಂತ ಒಳ್ಳೆಯ ಪ್ರಯತ್ನ ನಮ್ಮ ಬೆಳ್ತಂಗಡಿ ತಾಲೂಕಿನ ನಾವೂರು ಗ್ರಾಮದಲ್ಲಿರುವಂತಹ ಗೋಪಾಲಕೃಷ್ಣ ದೇವರ ಸನ್ನಿಧಾನದಲ್ಲಿ ನಡೀತಾ ಇದೆ. ಈ ನಾವೂರಿನಲ್ಲಿರುವಂತಹ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ನನ್ನ ಸನ್ಮಿತ್ರರಾಗಿರುವಂತಹ ವೈದ್ಯರು, ಚಿಂತಕರು, ಒಂದು ರೀತಿಯಲ್ಲಿ ಕವಿಗಳೂ ಆಗಿರುವಂತಹ ಡಾಕ್ಟರ್ ಪ್ರದೀಪ್ ಅವರು ಅಲ್ಲಿಯ ಜನರಿಗೆ ಭಗವದ್ಗೀತೆಯನ್ನ ಕೃಷ್ಣನ ಸನ್ನಿಧಾನದಲ್ಲಿ ಓದುವಂತಹ, ಪಠಿಸುವಂತಹ ಪ್ರಯತ್ನವನ್ನ ಬಹಳ ಸುಂದರವಾಗಿ ಮಾಡ್ತಾ ಇದ್ದಾರೆ. ಈ ಪ್ರಯತ್ನದಲ್ಲಿ ಅವರು ಒಂದು ಮಟ್ಟಿನಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಲೂ ನಾವು ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ದೇವಸ್ಥಾನದಲ್ಲಿ ಡಾಕ್ಟರ್ ಪ್ರದೀಪ್ ಅವರ ನೇತೃತ್ವದಲ್ಲಿ ಆ ಊರಿನ ಜನರು ಒಂದು ಕಾಲಕ್ಕೆ ಸರಿಯಾಗಿ ಕಲೆ ಸೇರಿ ದೇವರ ಸನ್ನಿಧಾನದಲ್ಲಿ ಭಗವದ್ಗೀತೆಯನ್ನ ಸಾಮೂಹಿಕವಾಗಿ ಪಠಿಸ್ತಾರೆ. ಮುಂದುವರಿದ ಭಾಗವಾಗಿ ಅದೇ ದೇವಸ್ಥಾನದಲ್ಲಿ ಆ ದೇವಸ್ಥಾನದ ಆಡಳಿತದ ಜವಾಬ್ದಾರಿಯನ್ನ ಹೊತ್ತವರು ಮಕ್ಕಳಲ್ಲಿ ಭಗವದ್ಗೀತೆಯ ತತ್ವಗಳನ್ನ, ಆದರ್ಶಗಳನ್ನ ತುಂಬಬೇಕು ಹೇಳುವ ದೃಷ್ಟಿಯಿಂದ ಮಕ್ಕಳಿಗೆಲ್ಲರಿಗೂ ಕೂಡ ಆ ದೇವಳಕ್ಕೆ ಬಂದು ಭಗವದ್ಗೀತೆಯನ್ನ ಪಠಿಸುವಂತಹ ಅಭ್ಯಾಸವನ್ನ ಮಾಡಲಿಕ್ಕೆ ಪ್ರಾರಂಭಿಸಿದರು. ಈ ಸುಂದರವಾದಂತಹ ಪ್ರಯತ್ನದಲ್ಲಿ ಅತ್ಯಂತ ಪ್ರೀತಿಯಿಂದ ಮನಪೂರ್ವಕವಾಗಿ ತೊಡಗಿಸಿಕೊಂಡವಳು ನಮ್ಮ ನಡಗ್ರಾಮದ ಸುರ್ಯದ ಅಶ್ವಥ್ ಇವರ ಮಗಳಾದಂತಹ ಅದ್ವಿತಿ. ಹೆಸರೇ ಸೂಚಿಸುವ ಹಾಗುವಂತೆ ಅದ್ವಿತಿ ಅದ್ವಿತೀಯವಾದಂತಹ ಒಂದು ಸಾಧನೆಯನ್ನ ಮಾಡಿದ್ದಾಳೆ. ಅಂದು ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಭಗವದ್ಗೀತೆಯನ್ನ ಓದುವಂತಹ ಹವ್ಯಾಸವನ್ನ ಬೆಳೆಸಿಕೊಂಡಂತಹ ಈ ಪುಟಾಣಿ ಅದೇ ಭಗವದ್ಗೀತೆಯ ಬಗ್ಗೆ ಆಳವಾದಂತಹ ಆಸಕ್ತಿಯನ್ನ ಹೊಂದಿ ಅಂತರ್ಜಾಲದ ಮೂಲಕ ಭಗವದ್ಗೀತೆಯ ನಾನಾ ಶ್ಲೋಕಗಳನ್ನ ಕಲಿತು ಓದಿ ಇವತ್ತು 18 ಅಧ್ಯಾಯಗಳನ್ನ ಯಾವುದೇ ತಪ್ಪುಗಳು ಇಲ್ಲದೆ ಕಂಠಪಾಠವಾಗಿ ಹೇಳ್ತಾ ಇದ್ದಾಳೆ. ಈ ಭಗವದ್ಗೀತೆಯನ್ನು ಹೇಳುವುದು ಅಂತ ಹೇಳಿದ್ರೆ 700 ಶ್ಲೋಕಗಳಿದೆ. ಈ 700 ಶ್ಲೋಕಗಳನ್ನ ಅದ್ವಿತಿ ಯಾವುದೇ ಪುಸ್ತಕಗಳನ್ನ ನೋಡದೆ ನಿರಂತರ ಅಭ್ಯಾಸವನ್ನ ಮಾಡಿ ಆ ದೇವರಿಗೆ ಪ್ರಸಾದ ರೂಪದಲ್ಲಿ ಆ ಭಗವದ್ಗೀತೆಯನ್ನ ಕಂಠಪಾಠವಾಗಿ ಹೇಳ್ತಾ ಇದ್ದಾಳೆ. ಈ ಅದ್ವಿತೀಯವಾದಂತಹ ಸಾಧನೆ ಮಾಡ್ತಾ ಇರುವಂತಹ ಅದ್ವಿತೀಯ ಈ ಪ್ರತಿಭೆಯನ್ನ ಎಲ್ಲ ಜನರಿಗೆ ತಿಳಿಸಬೇಕು. ಇಂತಹ ಒಂದು ಪುಟಾಣಿ ನಮ್ಮ ಜೊತೆಯಲ್ಲಿದ್ದಾಳೆ, ಅವಳು ಇಂತಹ ಒಂದು ಸಾಧನೆಯನ್ನ ಮಾಡ್ತಾ ಇದ್ದಾಳೆ ಹೇಳುವಂಥದ್ದೇ ಒಂದು ವಿಶೇಷವಾದದ್ದು. ಆದ್ರೆ ಈ ಬೆಳ್ತಂಗಡಿ ತಾಲೂಕಿನ ಸೂರ್ಯ ಸದಾಶಿವ ರುದ್ರ ದೇವಸ್ಥಾನದ ಬಳಿಯಲ್ಲಿ ನೆಲೆಸಿರುವಂತಹ ಅಶ್ವಥ್ ಇವರ ಪುತ್ರಿಯಾದಂತಹ ಈ ಅದ್ವಿತೀಯ ಈ ಸಾಧನೆ ಬರೀ ಮನೆಗಳಿಗೆ, ಶಾಲೆಗಳಿಗೆ, ಗ್ರಾಮಕ್ಕೆ ಮಾತ್ರ ಸೀಮಿತವಾಗಿರಬಾರದು. ಬದಲಾಗಿ ಇಂತಹ ಶ್ರೇಷ್ಠ ಸಾಧನೆಯನ್ನ ಮಾಡಿದಂತಹ ಒಂದು ಪುಟಾಣಿಯ ಪ್ರತಿಭೆಯನ್ನ ಜಗತ್ತಿಗೆ ತೋರ್ಪಡಿಸಬೇಕು ಹೇಳುವುದನ್ನ ದೃಷ್ಟಿಯಿಂದ U+ ವಾಹಿನಿಯವರು ಈ ಅದ್ವಿತೀಯ ಪ್ರತಿಭೆಯನ್ನ ಗುರುತಿಸಿ ಇದನ್ನ ಸಮಾಜಕ್ಕೆ ಹೇಳಬೇಕು, ಅದನ್ನ ತೋರ್ಪಡಿಸಬೇಕು ಹೇಳುವ ದೃಷ್ಟಿಯಿಂದ ಆ ಮಗುವಿನ ಬಳಿಗೆ ಹೋಗಿ ಅವಳು ನಿಜವಾಗಿಯಾದರೂ ಆ ಭಗವದ್ಗೀತೆಯನ್ನ ಕಂಠಪಾಠವಾಗಿ ಹೇಳ್ತಾಳ ಹೇಳುವುದನ್ನ ನೋಡಿ ತಿಳಿದುಕೊಂಡು ಅವಳು ಹೇಳುವಂತಹ ಸುಂದರವಾದಂತಹ ಭಗವದ್ಗೀತೆಯ ಶ್ಲೋಕಗಳನ್ನ ತಮ್ಮ ಕ್ಯಾಮರಾಗಳಲ್ಲಿ ಸೆರೆ ಹಿಡಿದು ಇವತ್ತು ನಮ್ಮ ಸಮಾಜಕ್ಕೆ ತೋರ್ಪಡಿಸ್ತಾ ಇದ್ದಾರೆ. ದೊಡ್ಡ ಸಾಧನೆಯನ್ನ ಅದ್ವಿತಿ ಮಾಡಿದ್ದಾಳೆ. ಎಷ್ಟು ಕೊಂಡಾಡಿದ್ರೂ ಅದು ಕಮ್ಮಿ. ಆದ್ರೆ ನಾವು ನೆನಪಿಡ್ಬೇಕು, ಈ ಸಾಧನೆಯನ್ನ ಪುಟಾಣಿ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅವಳ ಬೆನ್ನ ಹಿಂದೆಯಲ್ಲಿ ಅವಳ ತಂದೆ, ಅವರ ತಾಯಿ, ಅವರ ಅಜ್ಜಿ, ಅವರ ಸಂಪೂರ್ಣ ಕುಟುಂಬದ ಶ್ರಮ ಇದೆ. ಯಾಕೆ ಹೇಳಿದ್ರೆ ಇಂತಹ ಒಂದು ಲಾಭವಿಲ್ಲದಂತಹ ಹವ್ಯಾಸವನ್ನ ಯಾರಾದರೂ ಮಾಡ್ತಾರೆ ಅಂತ ಹೇಳಿದಾಗ ಡಿಸ್ಕರೇಜ್ ಮಾಡುವವರೇ ಜಾಸ್ತಿ. ಆದರೆ ಇವತ್ತು ಇಂತಹ ಒಂದು ಸುಂದರವಾದಂತಹ ಹವ್ಯಾಸವನ್ನ ಗುರುತಿಸಿ ಅದನ್ನ ಬೆಳೆಸಬೇಕು ಅಂತ ಹೇಳುವ ದೃಷ್ಟಿಯಿಂದ ಹುರಿದುಂಬಿಸಿದಂತಹ ಅದ್ವಿತೀಯ ಹೆತ್ತವರು, ಅವರ ಮನೆಯವರಿಗೆ ನನ್ನ ದೊಡ್ಡದಾದಂತಹ ಒಂದು ಅಭಿನಂದನೆಗಳು. ಮಾತ್ರವಲ್ಲ, ಅದ್ವಿತಿ ಈ ಸಾಧನೆಯನ್ನ ಮಾಡಿರುವಂಥದ್ದು ಅತ್ಯಂತ ಶ್ರೇಷ್ಠವಾದದ್ದು.
ನಿಜವಾಗಿಯಾದರೂ ಈ ಭಗವದ್ಗೀತೆ ಹೇಳುವಂಥದ್ದು ಪ್ರತಿಯೊಬ್ಬನೂ ಕೂಡ ಕಲಿಬೇಕಾದಂಥದ್ದು. ಜೀವನದ ಮೌಲ್ಯವನ್ನ, ಜೀವನದ ಸಾರವನ್ನ ಧರ್ಮಾತೀತವಾಗಿ, ಜಾತ್ಯಾತೀತವಾಗಿ ನಾವೆಲ್ಲರೂ ಅನುಸರಿಸಬೇಕಾದಂತಹ ನಿಗೂಢಾರ್ಥಗಳು ಈ ಭಗವದ್ಗೀತೆಯಲ್ಲಿ ಇವೆ. ಇಂತಹ ಅದ್ಭುತವಾದಂತಹ ಕಾವ್ಯವನ್ನ ಕಂಠಪಾಠ ಮಾಡ್ತಾ ಇರುವಂತಹ ಅದ್ವಿತೀಯ ಸಾಧನೆಗೆ ಆ ಭಗವಂತ ಸಂಪೂರ್ಣ ಆಶೀರ್ವಾದವನ್ನ ಮಾಡಲಿ, ಇನ್ನಷ್ಟು ಸಾಧನೆಯನ್ನ ಆ ಪುಟಾಣಿ ಮಾಡುವಂತಾಗಲಿ ಹೇಳುವಂತಹ ಆಶಯವನ್ನ ವ್ಯಕ್ತಪಡಿಸ್ತಾ, ಈ ಗುಪ್ತವಾದಂತಹ ಪ್ರತಿಭೆಯನ್ನ ಬೆಳಕಿಗೆ ತರುವಲ್ಲಿ ಪ್ರಯತ್ನವನ್ನ ಮಾಡಿದ you plus ವಾಹಿನಿಗೂ ಕೂಡ ವಿಶೇಷವಾದಂತಹ ಅಭಿವಂದನೆಗಳನ್ನ ಸಲ್ಲಿಸ್ತಾ, ಭಗವದ್ಗೀತೆಯ ಸಾರ ಜಗತ್ತಿನೆಲ್ಲೆಡೆ ಪಸರಿಸಲಿ. ಭಗವಂತನ ಆಶಯದಂತೆ ಶಾಂತಿ ಸದಾ ನಮ್ಮ ಜಗತ್ತಿನಲ್ಲಿ ನೆಲೆನಿರಲಿ. ಎಲ್ಲ ಜನರಿಗೂ ಸಮಸ್ತ ಲೋಕಕ್ಕೂ ಸುಖ ಶಾಂತಿ ಲಭಿಸಲಿ. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು. ಎಲ್ಲರೂ ಕೂಡ ಸುಖವಾಗಿರ್ಲಿ ಹೇಳುವಂತಹ ಆಶಯವನ್ನ ವ್ಯಕ್ತಪಡಿಸ್ತಾ ಎಲ್ರಿಗೂ ನಮಸ್ಕಾರ.
ಕುಮಾರಿ ಅದ್ವಿತಿ ಅಂದರೆ ನಮ್ಮ ಸೂರ್ಯ ಅಶ್ವಥ್ ಹಾಗೂ ಅಖಿಲಾರವರ ಸುಪುತ್ರಿ, ಸದಾನಂದರಾಯರ ಮೊಮ್ಮಗಳು, ಅದ್ವಿತೀಯವಾದಂಥ ಸಾಧನೆಯನ್ನು ಮಾಡಿದ್ದಾಳೆ. ಅವರ ಹೆಸರು ಕೂಡ ಅದ್ವಿತಿ ಇದ್ದ, ಆದರೂ ಕೂಡ ಅವರು ಭಗವದ್ಗೀತೆ ಏನು ಎಲ್ಲ ಚರಣಗಳನ್ನು ಅತ್ಯಂತ ಸ್ಪಷ್ಟವಾದಂತಹ ಒಂದು ಸ್ವರದಲ್ಲಿ ಹೇಳ್ತಾಳೆ. ಮಾತ್ರ ಅಲ್ಲ, ನೀವು ನೋಡ್ಬೋದು ಸಾಧಾರಣ ಸುತ್ತಮುತ್ತಲಿನ ಎಲ್ಲ ಕಾರ್ಯಕ್ರಮಗಳಲ್ಲೂ ಇವತ್ತು ಭಕ್ತಿಗೀತೆ ಇರ್ಬೋದು, ನಮ್ಮ ಭಗವದ್ಗೀತೆ ಇರ್ಬೋದು, ಅಥವಾ ಇನ್ನಿತರ ನೃತ್ಯಗಳಿರ್ಬೋದು, ಯಾವುದರಲ್ಲಿ ಕೂಡ ಉತ್ತಮ ಸಾಧನೆಯನ್ನು ಮಾಡಿದ್ದಾಳೆ. ಅವಳ ಈ ವಯಸ್ಸಿಗೆ ಅದು ಮೀರಿದಂತಹ ಒಂದು ಸಾಧನೆ ಅವಳದ್ದು. ಅದರಿಂದ ಅವಳ ಈ ಸಾಧನೆ ಇನ್ನೂ ಮುಂದುವರಿಲಿ, ಅವಳ ಭವಿಷ್ಯ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಲಿ. ಮಾತ್ರ ಅಲ್ಲ, ಇದಕ್ಕೆ ಸಹಕರಿಸ್ತಿರುವಂತಹ ಅವರ ಏನು ಮಾತಾಪಿತೃಗಳಿದ್ದಾರೆ, ತಂದೆ ತಾಯಿಗಳು ಅಥವಾ ಅವರು ಕೂಡ ಅವರ ಸಾಧನೆ ಕೂಡ ಇವತ್ತು ಮೆಚ್ಚಲೇಬೇಕಾಗ್ತದೆ. ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಇನ್ನೊಬ್ಬಳು ಮಗಳು ಅಶ್ವಿತಿ ಅಂತ ಇದ್ದಾಳೆ. ಅವಳು ಕೂಡ ಈಗ ಸಣ್ಣವಳಾದರೂ ಕೂಡ ಇದೇ ದಾರಿಯಲ್ಲಿ ನಡೀತಾ ಇದ್ದಾಳೆ. ಇವರೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೊಡ್ತೇನೆ. ಭಗವದ್ಗೀತೆಯನ್ನ ಎಲ್ಲ ಜನಗಳನ್ನು ಕಂಠಪಾಠ ಮಾಡಿ ಹೇಳುವಂತಹದ್ದು, ಯಾಕೆಂದರೆ ಅಷ್ಟು ಸುಲಭ ಅಲ್ಲ ಅದು. ಈಗ ಉದಾಹರಣೆಗೆ ಶೃಂಗೇರಿ ಇರ್ಬೋದು ಅಥವಾ ನಮ್ಮ ಉಡುಪಿ ಮಠಗಳಿರ್ಬೋದು, ಹೋದರೂ ಕೂಡ ಯಾರು ಕೂಡ ಅದರಲ್ಲಿ ಕಂಠಪಾಠ ಮಾಡಿ ತೇರ್ಗಡೆ ಹೊಂದಿದವರು ಬಹಳ ಕಡಿಮೆ. ಆದರೆ ಈ ಸಣ್ಣ ವಯಸ್ಸಿನಲ್ಲೇ ಕಂಠಪಾಠ ಮಾಡಿ ಯಾವ ಜನವನ್ನು ಕೇಳಿದ್ರೂ ಕೂಡ ಹೇಳಬಲ್ಲವಳಾದಂತಹ ಅದ್ವಿತಿಗೆ ಅವಳ ಸಾಧನೆ ಬಹಳ ಮೆಚ್ಚುವಂತಹದ್ದು. ಮತ್ತೊಮ್ಮೆ ಅವಳಿಗೆ ಶುಭಾಶಯಗಳನ್ನು ಕೊಡ್ತೇನೆ.